Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಭಗತ್ ಸಿಂಗ್ ತಾಲೀಮ್ ಸಂಕೇಶ್ವರ್ ಇವರ ಟಿ ಶರ್ಟ್ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಪರಮ ಪೂಜ್ಯ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶ್ರೀ ಶಂಕರಾಚಾರ್ಯ ಮಠ ಸಂಕೇಶ್ವರ್ ಕರ್ವೀರ್ ಇವರ ಅಮೃತಹಸ್ತದಿಂದ ಟಿ ಶರ್ಟ್ ಬಿಡುಗಡೆ ಮಾಡಲಾಯಿತು. ಭಗತ್ ಸಿಂಗ್ ತಾಲೀಮ್ ಸಂಕೇಶ್ವರ್ ಕಳೆದ ಹಲವು ದಿನಗಳಿಂದ ಮೊಸರು ಗಡಿಗೆ ಒಡೆಯುವ ತಾಲೀಮು ಮಾಡುತ್ತಾ ಇದ್ದಾರೆ. ಅದು ಶ್ರೀಕೃಷ್ಣ ಜನ್ಮಾಷ್ಟಮಿ ನಿಮಿತ್ತ ಮೊಸರು ಗಡಿಗೆ ಒಡೆಯುವ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆ. Best of luck Bhagat Singh Talim Sankeshwar. Tej Prabhu news, Sankeshwar.
Jagadguru Shankara
Hara Hara ಅಂಡ್ರಲ್ಲ.
ನಾವು ಟಿ ಶರ್ಟ್ನ ಉದ್ಘಾಟನೆ ಮಾಡ್ತಾ ಇದ್ದೆವು. ಅದ್ರ ಸಲುವಾಗಿ ನಮ್ಮ ಸಂಕೇಶ್ವರ ನಗರದ ಆರಾಧ್ಯ ದೇವರಾದಂಥ ಶ್ರೀ ಶಂಕರಾಚಾರ್ಯ ನೆಲದಲ್ಲಿ ನಿಂತ ಈ ಕಾರ್ಯಕ್ರಮ ಮಾಡಾಕಡ್ದವು. ಮತ್ತು ಇವತ್ತಿನ ದಿನ ನಾವು ಐತರ ಹಚ್ಚಾಕಡ್ದವು, ಇಲ್ಲಿ ಪ್ರದರ್ಶನ ಬಿ ನಾವು ತೋರ್ಸಾರ್ದವು. ಆದ ಕಾರಣ ಗುರುಜಿಯವ್ರ ವತಿಯಿಂದ ಈ ಟಿ ಶರ್ಟ್ ಓಪನಿಂಗ್ ಆಗ್ಬೇಕಂತ ನಾವೆಲ್ಲರೂ ಭಗತ್ ಸಿಂಗ್ ತಾಲೀಮ್ ವತಿಯಿಂದ ಬೇಡ್ಕೋಕಡ್ದವು.
ಹಾ ದೂರ. ಹಾ, ಚಪ್ಪಾಳೆ.
ಗುರು ಶಂಕರಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀರಾಮ್. ಹರ ಹರ. ಜಗದ್ಗುರು ಶಂಕರಾಚಾರ್ಯ.
ಹರ ಹರ ಅಂಡ್ರಲ್ಲ.
ಬಾಲ್ ಗೋಪಾಲ ಆರಾಮ್.
ಶಿವಶಂಭೋ ಹರ ಹರ. ಅರೆ ಶಿವಶಂಭೋ ಹರ ಹರ.
ಹರ ಹರ.
ಜಯ ಶ್ರೀರಾಮ್, ಜಯ ಶ್ರೀರಾಮ್, ಅರೆ ಬೋಲ ಬಜರಂಗ್.